ಅವ್ವ, ಹೆಂಗಿದೀಗ? ಕಾಲು ನೋವೆಲ್ಲ ಹೆಂಗಿದದು? ಹೊಸ ಮೊದ್ಲಿಗಿಂತ ಪರವಾಗಿಲ್ವಾ? ನೆನ್ನೆ ಅಪ್ಪನ ಜೊತೆ ಆಸ್ಪತ್ರೆಗೆ ಹೋಗಿದ್ದಲ್ಲ, ಏನಂದ್ರು ಡಾಕ್ಟ್ರು?
ಅಯ್ಯೋ, ಎಲ್ಲ ಇಂಪ್ರೂವ್ ಆಗದೆ. ಈಗಾದ್ರೆ ರೆಸ್ಟ್ ಮಾಡಿ, ಜಾಸ್ತಿಯ ಭಾರ ಕೊಡಕ್ಕೆ ಹೋಗ್ಬೇಡಿ ಕಾಲ ಮೇಲೆ ಅಂತ ಅಂದವ್ರೆ. ಏನು ಭಾಳ ಪ್ರಾಬ್ಲಮ್ ಇಲ್ಲ, ಏನು ತೊಂದ್ರೆ ಏನೂ ಇಲ್ಲ. ಹೊಸಿಯ ಹುಷಾರಾಗಿರಿ, ಜಲ್ದಿ ವಾಸಿ ಆಯ್ತದೆ. ನೀವು ಎಷ್ಟು ರೆಸ್ಟ್ ಮಾಡ್ತಿದ್ದೀರಿ ಅಷ್ಟು ಜಲ್ದಿ ವಾಸಿ ಆಯ್ತದೆ ಅಂತ ಹೇಳೋರೆ ಕಂತಾಕೋ. ಅಲ್ಲ, ಒಟ್ಕೊಂಡ ಬಾ, ಕೂತ್ಕ ಬಾ.
ಅದೇ ಹೊಲ್ಕ್ ಹೋಗಿದ್ನಲ್ಲ, ಈಗ ಬಂದೆ. ತಾಳು, ಅವ್ವ ಏನು ಮಾಡ್ತಿದ್ದದ ಕಣೆ ಅಂದ್ಬಿಟ್ಟು ಮಾತಾಡ್ಸ್ಕೋಗದ ಅಂದ್ಬಿಟ್ಟು ಹಂಗೆ ಬಂದೆ. ಸೀತ ಐತ ಗೊತ್ತು?
ಅಯ್ಯೋ, ಮನ್ಗಿದಾಳೇನೋ ಕಂತಾಕೋ. ಅದೇ ಮಾತ್ರೆ ಕುಡ್ದಲ್ಲ, ಕುಡ್ದ್ಬಿಟ್ಟು ಮನೆಗಿದ್ದಾಳೇನೋ. ಕೆಲಸ ಗಿಲ್ಸ ಎಲ್ಲ ಮಾಡಿದ್ಲು. ಈಗ ಪಾತ್ರೆಲ್ಲ ಬೆಳಗ್ಬಿಟ್ಟು ಏನೋ ರೆಸ್ಟ್ ಮಾಡ್ತಿದ್ದಾಳೇನೋ, ಮಾಡ್ಲಿಕ್ಕಂತಾಕೋ. ಬಾ, ಕೂತ್ಕೋ.
ಅದೇನವ ಸೀರ್ಗಳು?
ಅಯ್ಯೋ, ಹೇಳದೆ ಮರ್ತ್ಬಿಟ್ಟೆ. ಹಂಗೆ ಹೋಯ್ತಿದ್ಯಲ್ಲ, ನೀನು ಹೇಳ್ತೀವಂತ ತಗೋ ಕೊಟ್ಬಿಡು. ಅದಕ್ಕೆ ಅಂಗಡಿಗೆ ಹೋಯ್ತಿತ್ತಂತೆ ಇವತ್ತು, ಅದಕ್ಕೆ ಹೋಯ್ತೀನಿ ಅಂತ ಅಂದಿತ್ತು. ಅದಕ್ಕೆ ನನಗೂ ಹೋಗಕ್ಕಾಯ್ತಿಲ್ವಲ್ಲ, ನೀನುವೇ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಲ್ಲ, ಏನು ಸೀರೆ ಮಾರೋರು ಬಂದಿದ್ದಿಲ್ಲ. ಅದಕ್ಕೆ ತಾಡು ಸೀರೆನಾರು ತರ್ಸದ ಅಂದ್ಬಿಟ್ಟು ತರ್ಸೀನಿ, ಎರಡು ಒಂದೇ ಥರದ ತಗೊಬನ್ನಿ ಅಂತ ಅಂದೆ. ಅದಕ್ಕೆ ಹಸಿರು ಕಲರ್ನಲ್ಲಿ ಮಾಲನ್ಗೊಂದು ಆಮೇಲೆ ಸೀತನ್ಗೊಂದು ತಗೊಬಂದವ್ರೆ. ಹಂಗೆ ಕೊಟ್ಬಿಡು.
ಓ, ಸೀತನ್ ತಗೊಬಂದ? ಚೆನ್ನಾಗದಕ್ಕಂತ ತಕೋ ಕಲರು. ಅರೆ ಮಾಲನ್ ಕೇಳುವೆ, ಇಬ್ರು ಒಂದೇ ಕಲರ್ ತಂದಿದ್ದಲ್ಲ, ಇನ್ನು ಸ್ಕೂಲ್ ಬಟ್ಟೆ ಹಂಗೆ ಬೇರೆ ಬೇರೆ ತರುವೆ.
ಅಯ್ಯೋ ಬಿಡು, ಇರಲಿ, ಸುಮ್ಮನೆ ಅದಕ್ಕೆ ಅವಳಿಗೊಂಥರ ಇವಳಿಗೊಂಥರ ಅಂದ್ಬಿಟ್ಟು ಒಂದೇ ಥರದವು ತಂದೀವ್ನಿ. ಸರಿ, ತಕ ಹೊಂಟೋಗು.
ಏ, ಅವಳೇ ಬರ್ತಾಳಲ್ಲ, ಎದ್ದೇಳ್ತಾಳಲ್ಲ, ಕೊಡುವಂತೆ. ಸರಿ ತಾಳು, ಬರ್ತೀನಿ.
ಅಲ್ಲಕಲ್ಲ, ಕಾಲೂರೇನು ಇಲ್ಲಕ್ಕಿಲ್ವಲ್ಲ ನೀನು ಹೊಟ್ಟಿಲಿ, ಅದೇ ಕಂಗಾಡಿಯೇ. ಏ, ಕುತ್ಕ ಬಾ. ಏ, ನೀನೊಬ್ಬ ಅಲ್ಲಿ ಹಿಂಗೆಲ್ಲ ಆಡ್ತಾ ನಿಂತ್ಕೊಬೇಡ. ಬೈಲಿ, ತಕೋ ಕೊಟ್ಬಿಡು. ಏನು ಹೊಲ್ದಿಂದ ಈಗ ಬಂದಿದಿ ಅಂತಿದಿ, ಹೊಸಿಯ ಇರ್ದನೆ ಬಿಟ್ಬಿಟ್ಟು ನೀನು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ, ಈಗ ಹೋಯ್ತೀನಿ ಹೋಯ್ತೀನಿ ಅಂತವ. ಸುಮ್ಮನೆ ತಿಂಡಿ ತಿಂದ ತಿರ್ಗಾಡೋದೇ ಆಯ್ತು ನಿಂದು. ಬೈಲಿ, ಅಚ್ಚುಕಟ್ಟಾಗಿ ಇದು ಮಾಡಿ ಕೈ ಕಾಲು ಮುಖ ತೊಳ್ಕೊಂಡು ಒಟ್ಟಿಗೆ ಇಕ್ಕಿಸ್ಕ ತಿಂದ್ಬಿಟ್ಟು ಅವನ್ಗಳಿಗೆ ಮನ್ಗಿನಿಕೋ ಇಲ್ಲ ಟೀಗಿ ಕಾಯಿಸ್ಕೊ ಕುಡಿ. ಹಂಗಿದ್ರೆ ಅಮ್ಮ ಇದ್ದಿದ್ದೇನೋ, ಅಮ್ಮನ ಕೈ ಕಾಯಿಸಿಸ್ಕ ಕುಡಿ.
ಏ ಬಿಡು, ಟೀಗಿ ಏನು ಬೇಡಕತೆ. ಸರಿ ತಾಳು, ಬರ್ತೀನಿ. ಏನೋ ಫ್ರೆಂಡ್ ಫೋನ್ ಮಾಡಿದ, ನಾನು ಹಟ್ಟಿಗೆ ಹೋಗಿದ್ದು, ಬರ್ತೀನಿ ಅಂತ ಹೇಳಿವ್ನಿ. ಬಂದ್ಬಿಡ್ತೀನಿ ತಾಳು, ಜಾಸ್ತಿ ಹೊತ್ತು ಮಾಡೋಕ್ಕಿಲ್ಲ ಕತೆ.
ಅಲ್ಲ ಕಲೆ.
ಏ, ತಾಳವ, ಬರ್ತೀನಿ.
ಅಲ್ಲ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ಏನ್ ಹಿಂಗ ಆಡ್ತಾವಲ್ಲ, ಹಿಂಗೆ ಹೊಟ್ಟೆ ಹೊಟ್ಟೆ ಮೊಟ್ಟೆ ಕಟ್ಟಬೇಕಂತ ಸಾಕು. ಹೇಳಿದ ಮಾತು ಕೇಳವ ಇವು? ಕೇಳಕ್ಕಿಲ್ಲ, ಬರೀ ಹಿಂಗೆ. ಥು. ಗಿರ್ಜಾ, ಎಲ್ಲ ರವಿ ಮಾತಾಡ್ದಂಗೆ ಕೇಳ್ತಿತ್ತು, ಬಂದಿದ್ದಾನ? ಉಂಕನವ ಬಂದಿದ್ದ ಈಗ ತಾನೇ. ಬಂದ್ಬಿಟ್ಟು ಅದೇ ಅತ್ತಾಗೇನೋ ಹೋದ, ಅಂಗಡಿಗೆ ಹೋಯ್ತೀನಿ ಅಂತವ. ಕೂಗಾಕಿಲ್ವಾ? ಟೀನಾರು ಕಾಯ್ಸ್ಕೊ ಬರೀವ್ನಿ, ನೀನೊಬ್ಳು ಕಂತಾಕೋ. ಅಯ್ಯೋ, ಬೇಡ ಅಂದೆ ಸುಮ್ಮನಿರು. ಸುಮ್ಮನೆ ತಲೆ ಕೆಡ್ಸ್ಕೊಬೇಡ, ನಿನ್ಗೆ ಕೆಲಸ ಜಾಸ್ತಿ. ಏನ್ ಸೀರೊಳೆ ಚೆನ್ನಕವೇ? ಏನ್ ಲಕ್ಷ್ಮಿ ತಂದು ಕೊಟ್ಟುಟ್ಟೋದ್ಲಾ? ಉಂಕನವ ಅದಕ್ಕೆ ಬತ್ತು ಕಾಸು ಕೊಟ್ಟು ಕಳ್ಸಿದ್ನಲ್ಲ, ಅದೇ ಒಂದೊಂದು ಸಾವಿರ ಅಂತೆ, 50 ರೂಪಾಯಿ ಕಮ್ಮಿ ಒಂದೊಂದು ಸಾವಿರ ಅಂತೆ. ತಕ ಬಂದ್ಬಿಟ್ಟು ಕೊಟ್ಟುಟ್ಟು ಹೋಯ್ತು. ಚೆನ್ನಾಗವೆ.
ದೊಡ್ಡ ಅಂಶ ಆಗಿಲ್ವಾ ಐಕ್ಳುಗೆ? ಅಯ್ಯೋ, ಇರ್ಲಿ ಬಿಡಿ, ಏನೋ ತಂದದೆ, ನೀನು ಬದಲಾಯಿಸಕ್ಕಾಗದ ಏನೋ. ಇನ್ನೇನವ? ಇನ್ನೇನು ಇಲ್ಲ, ಚೆನ್ನಾಗವೆ ಬಿಡು. ಅದಕ್ಕೆ ಹೇಳಿದ್ದೆ ನಾನು ಇಬ್ರಿಗೂ ಒಂದೇ ಥರದವನ್ನ ತಕ ಬನ್ನಿ, ಒಂದೇ ಥರದವ್ ಮಾಡಿ ಅಂದಿದ್ದು. ಚೆನ್ನಾಗದೆ ತಕೋ. ಏನೋ ಅದಕ್ಕೆ ನಂದಿರೋ ಅನ್ಬೇಡ್ದೆ, ಯಾರು ನೋಡಿದ್ರೆ ಅಕ್ಕ ತಂಗಿರ ಅನ್ಬೇಕು. ಹ್ಞೂ, ಭಾರಿ ಚೆನ್ನಾಗವೆ. ಬರೀ ಹಸ್ರವನೇ ತತ್ತಳೆ, ಲಕ್ಷ್ಮಿಗಂತ ಹಸ್ರು ಬಾವಳಿ ಇಟ್ಕೊಳ್ಬೇಕಂತ ತಕೋ. ಓಸಲ್ ಹೊಸ್ರವೇ ಅಲ್ವಾ ತಂದಿದ್ದು? ಹ್ಞೂ, ಓಸಲ್ ಹೊಸ್ರವೆಯ. ಇನ್ನೇನು ಮಾಡೋಕ್ಕಾಗದು? ಹಬ್ಬಕ್ಕೆ ಇಕ್ಕಳ್ಳಿ. ತರ್ಸ ತರಿಸ್ದೆ. ಹೊಸ ಜಲ್ದಿನಾರು ತರಿಸಿದ್ರೆ ರೌಕಿ ಹೊಲ್ಸ್ಕೊಂಡು ಇಕ್ಕೊಳ್ಬೋದಾಗಿತ್ತು. ರೌಕೇನೂ ಇಲ್ಲ, ಏನೂ ಇಲ್ಲ. ಸರಿ, ಇನ್ನೇನು ಏನಾರು ಇಕ್ಕಬರನ? ಒಟ್ಟಿಗೆನಾರು ತಿಂದಿಯಾ? ಅಯ್ಯೋ ಬಿಡು ಅತ್ತಾಗಿ. ಇನ್ನೇನವ, ಎಲ್ಲೋದ್ರು ಅವರು? ಮನೆ ನಡಿಯ ಎಲ್ಲೋದ್ರು? ಅವರು ಬಂದೇ ಇಲ್ಲ ಕಂತಾಕೋ, ಹೊಲ್ಕ್ ಹೋದ್ರಲ್ಲ. ಆಗ ಹೋದವ್ರು ಇನ್ನೂ ಬರ್ನೇ ಇಲ್ಲ ಮಾರಾಯ ಅಂತು. ಇನ್ನೇನು ಗಿರ್ಜಾ, ಏನೋ ಹಬ್ಗಿಬ್ಬ ಈ ಸರಿ ದೇವ್ರಿಗೆ ಕೂರ್ಸದ ಬೇಡ್ವ? ಏ ಕೂರ್ಸವ, ನನಗೂ ಸರಿಲ್ಲ ಅಂದ್ಬಿಟ್ಟು ಒರ್ಸ್ಕೊಂಡು ಹಬ್ಬನ ಮಾಡ್ದನೆ ನಿಲ್ಸಕ್ಕಾಗದ? ಕೂರ್ಸು, ಅದಕ್ಕೆಲ್ವ ಸೀರೆ ತರ್ಸಿರೋದು. ಈಗ ಮಾಲಾಳು ಉಟ್ಕೊಳಕಿಲ್ಲ, ಅದನ್ನೇ ದೇವ್ರಿಗೆ ಗುಡ್ಸ್ಬಿಡಿ ಬಂದ ಮಾಲಾಗಿಲ್ಲ ಉಟ್ಕೊಳ್ಳಿ. ಇನ್ನು ಸೀತಾ ಇನ್ನೊಂದು ಉಟ್ಕೋತೀನಿ ಅಂದರೆ ಉಟ್ಕೊಳ್ಳಿ ನಾಳೆಗೆ, ಇಲ್ಲ ಅಂದರೆ ಅದನ್ನೇ ದೇವ್ರಿಗೆ ಕುಡ್ಸ್ಬಿಟ್ಟು ಕೊಡೋಕೈತದೆ ನೋಡು. ಒಟ್ಟಿಗೆ ಒಂದ ದೇವ್ರಿಗೆ ಉಡ್ಸ್ಬಿಡಿ, ಯಾರು ಉಟ್ಕೋತೀನಿ ಅಂತ ಕೊಡಿ, ಆಮೇಲೆ ಬೇಕಾದ್ರೆ ಅದನ್ನೇ ಯಾರು ಉಟ್ಕೊಳ್ಳಂತೆ. ಇನ್ನೇನು ಮಾಡೋದು? ಇನ್ನೇನು ಮಾಡೋಕ್ಕಾದದ್ದು? ಮಾಲೆನು ಉಟ್ಕೊಳಕಿಲ್ಲ ಅನ್ನಂಗೆ ಅದೇ ಬಿಡಿ. ಹೋದ್ಸಲ ಒಂದು ಸೀರೆನೇ ತಗೊಂಡು ಹೋದೆ, ಇನ್ನೂ ಅದನ್ನೇ ಉಟ್ಕೊಂಡಿಲ್ಲ, ಅದನ್ನೇ ಉಟ್ಕೊಳ್ಳಿ. ಇದನ್ನ ದೇವ್ರಿಗೆ ಕುಡ್ಸ್ಬಿಡಕ್ಕಾಯ್ತದೆ. ಅದಕ್ಕೆ ಏನಾರು ಹಬ್ಬ ಗಿಬ್ಬ ಮಾಡೋದು ಮಾಡಿ, ಏನು ಬೇಕು ಬರ್ಕೊಡು. ರವಿಗಾರುವೆ ಏಳಿಸ್ಬಿಡು, ಯಾರ ಕೈಲಾರು ರವಿ ಕೈಲೇ ಬರ್ಸು. ಸಾಮಾನ ಹೇಳ್ಬಿಟ್ಟು ನಿಂಗೆ ಗೊತ್ತಲ್ಲ, ಅದನ್ನೆಲ್ಲ ಬರ್ಸ್ಕಿರ್ಸ್ಬಿಟ್ಟು ಮಾಡ್ಬಿಟ್ಟು. ನೋಡು, ಹಣ್ಣು ಹೂವು ಹೂವು ಇಲ್ಲೇ ಗಿಡದಲ್ಲವೇ, ಎಲ್ಲವನ್ನೂ ತಗೋಬೇಡಿ, ಬೇಕಾಗೋ ಮಾತ್ರ ತಗೊಳ್ಳಿ. ಸೇಬಿನಹಣ್ಣು, ಕಿತ್ಲೆ ಹಣ್ಣು, ಆಮೇಲೆ ಪೈನಾಪಲು ಅವನ್ನೆಲ್ಲ ತರಿಸ್ಬಿಟ್ಟು ಏನಾದ್ರು ತಿಂಡಿ ಗಿಂಡಿ ಏನು ಮಾಡೋದೇನು ಆದರೆ ಮಾಡು, ಇಲ್ಲಾಂದರೆ ಬೇಡ. ತಲೆಗೆಲ್ಲ ಕೆಡಿಸ್ಕೊಬೇಡ ತಿಂಡಿ ಗಿಂಡಿ ಮಾಡೋಕ್ಕೆ. ಪೂಜೆ ಮಾಡ್ಬಿಟ್ಟು ಏನೋ ಪಾಯಸ ಗೀಸ ಕಾಯಿಸ್ಬಿಟ್ಟು ಮನೆಗೆ ಏನಾದ್ರು ಮಾಡ್ಕೊಳಕಾಯ್ತದೆ. ಏನೋ ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೆ ಕೇಸರಿ ಬಾತ್ನುವೆ ಹೂವು ಬಳೆ ಕೊಡೋಕಾಯ್ತದೆ. ಆಮೇಲೆ ಅವ ರೌಕೆ ಪೀಸ್ ತರ್ಸವ ಒಂದು ಒಂಬತ್ತ, ಆಮೇಲೆ ಬಳೆ ಬಳೆ ತರಿಸು, ಹಸ್ರು ಬಳೆಯ ರೌಕೆ ಪೀಸೆ, ಎಲ್ಲಡಿಕೆ, ಹೂವು, ಹಣ್ಣು. ಆಮೇಲೆ ಕೇಸರಿ ಬಾತ್ ಮಾಡ್ಕೊಳ್ಳೋದೆಲ್ಲ ಪಾಯಸ ಗೀಸ ಕಾಯಿಸ್ಕೊಳ್ಳೋದು ಅವು ಕೊಡೋಕಾಯ್ತದೆ ಬಂದವ್ರಿಗೆ. ಇನ್ನೇನು ಮಾಡೋದು? ನಾನು ಎಷ್ಟಿಚ್ಕೊಡಾಗಿದ್ದಿದ್ರೆ ಚಕ್ಕಿಗಳೆಲ್ಲ ಮಾಡ್ಬೋದಾಗಿತ್ತು ಹಬ್ಬಕ್ಕೆ ಪೂಜೆಗೆಲ್ಲವ. ಈಗ ಹೆಂಗೆ ಮಾಡೋಕ್ಕಾಗದು? ನಿನಗೂ ಮಾಡೋಕ್ಕಾಯ್ತಿಲ್ಲ. ಎಲ್ಲಿ ಮಾಡೋಕ್ಕಾಗದು ಗಿರ್ಜಾ? ಹಾಂ, ಎಲ್ಲಿ ಮಾಡೋಕ್ಕಾಗದು? ಇಲ್ಲೇ ಬಾಣ್ತಾನೆ ಮುಗಿಯಕ್ಕಿಲ್ಲ. ಅದು ಅದನ್ನೇ ಹಬ್ಬ ಬೇರೆ ಮಾಡೋದು ಅನ್ಕೊಂಡ್ಮೇಲೆ ಏನೋ ಅಡ್ಗಿಡ್ಗೆ ಮನೆಯೆಲ್ಲ ಮಾಮೂಲಿ ಅಚ್ಚುಕಟ್ಟೆ ಮಾಡಂತದ್ದು ಮಾಡಿವಿ. ದೇವ್ರ ಕುರ್ಸಕ್ಕೆ ಅಲ್ವಾ? ಬರ್ಕೊಡ್ತೀನಿ ಬಿಡೋದಾಗಿ. ತಿಂಡಿ ಗಿಂಡಿ ಏನು ಮಾಡೋಕ್ಕಾಗಿಲ್ಲ. ಏನಾದ್ರು ಬೇಕು ಅಂದ್ರೆ ರಾಗಿ ಉಂಡೆ ಮಾಡ್ಕೊಡ್ತೀನಿ ನೋಡು. ಏ, ತಲೆ ಕೆಡ್ಸ್ಕೊಬೇಡ ಬಿಡವ, ಸುಮ್ಮನೆ ಅದಕ್ಕೆ ತಲೆ ಕೆಡ್ಸ್ಕೊಂಡು. ಹಂಗೆಯ ಸೀರೆ ತಕೋಗಿ ಸೀತಂಗು ಕೊಟ್ಬಿಡು, ಇನ್ನೊಂದ ಎತ್ಕಿತ್ ಮಡ್ಗು. ಇಲ್ಲ ಎರಡು ತಕೋ ಕೊಡ, ಅವಳೆ ಮಡ್ಗಿರ್ತಾಳೆ. ನೋಡಿದ್ರ ಯಾಕಿಷ್ಟು ಗಿರ್ಜ ಬದ್ಲಾಗವಳೆ ಅಂತ ಉಗ್ದೀವ್ನಿ.
ಹ್ಞೂ, ಹುಷಾರಿಲ್ದೇನೆ ನಿಂಗೆ ಕೂತಿದ್ರೆ ಆ ಹೆಣ್ಣು ಬಂದು ಅಚ್ಚುಕಟ್ಟಾಗಿ ನಿನ್ನ ಬಂದು ಭಾವನಿಸ್ತದೆ, ನಿನ್ನ ಕಷ್ಟ ಸುಖ ನೋಡ್ತಾದೆ, ನಿನ್ನ ನೋಡ್ಕೊತಾದೆ, ಅಡುಗೆ ಮಾಡಿರ್ತದೆ, ಬಟ್ಟೆ ಒಗಿತದೆ, ನೀರು ಮನೆಗೆಲ್ಲ ಕರ್ಕೊಯ್ತದೆ, ಕಾಲೆಲ್ಲ ಔಷಧಿ ಗಿಷ್ಧಿನೆಲ್ಲ ಹಾಕೊಡ್ತದೆ. ಎಂಥ ಚಂದೊಳ್ಳಿ ಸೊಸೆ, ಹೆಂಗೆ ನೋಡ್ಕೋಬೇಕು? ಬೇರೆಯವ್ರಾಗಿದ್ರೆ ಬಿಟ್ಬಿಟ್ಟು ಒಂಟೆ ಹೋಗೋವ್ರಿಗೆ ತಿರುಗಿ ನೋಡ್ತಿದ್ದಿಲ್ಲ. ಹ್ಞೂ, ಚಂದಾಗಿ ಉಗ್ದೀವ್ನಿ. ಅದಕ್ಕೆ ಈ ಬದಲಾವಣೆ ಅಮ್ಮವರಲ್ಲಿ. ಹ್ಞೂ, ನಿಮಗೆಲ್ಲ ಗಾಬರಿ ಆಗ್ಬಿಟ್ಟಿದ್ದದ. ಇವಳು ಈ ಕಾಲಕ್ಕೆ ಬುದ್ಧಿ ಕಲ್ತಾಳೆ. ಅಯ್ಯವ್ವ, ನನಗಂತೂ ಇವಳು ಕಲಿತಾಳೆ ಅನ್ನೋದೇ ಗೊತ್ತಿಲ್ಲ ಕಣವ. ಏನಾರು ಆಗಲಿ, ತಗಿ ಒಯ್ ಹೋಗಿ ಆಗಿದ್ದಾಗ್ಲಿ ಕತೆ. ಇನ್ನೇನು, ಇನ್ನೇನಂದಿರಿ? ಚೆನ್ನಾಗಿದ್ದಾವ ಸೀರೆ? ಅಲ್ಲ, ಅವಳಂತಿದ್ಲು ಬೇಡ ಬೇರೆ ಬೇರೆ ತರ್ಸೋದ ಅಂತ. ಇನ್ನು ಬೇಜಾರಾಕಿಲ್ವ? ಮನೇಲಿ ಸೊಸೆ ಅವಳೆ, ಮಗಳವಳೆ, ಅವಳಿಗೊಂಥರ ಇವಳಿಗೊಂಥರ ತರ್ಸೋಕೆ. ಅದಕ್ಕೆ ಬೇಡ, ಒಂದೇ ಕಲರಲ್ಲಿ ಒಂದೇ ಡಿಸೈನಲ್ಲಿ ಇಬ್ರಿಗೂ ತಕಬಾ ಅಂತ ಹೇಳಿ ಕಳ್ಸೀವಿ. ಅದಕ್ಕೆ ತರ್ಸವಳೆ. ಏನೇನು ಧರ್ಮಕ್ಕೆ ತರಕಿಲ್ಲ ಕಂತ ತಕಳಿ. ಏನು ಧರ್ಮಕ್ಕೆ ತಂದಳೆ? ಈ ಮನೆ ಸೊಸೆಯಾಗಿರಕ್ಕೆ ತತ್ತಾಳೆ. ಏನೋ ಇನ್ನು ಜೀತ ಮಾಡೋಕ್ಕಿಲ್ವಾ? ಈ ಮನೆದು ಎಲ್ಲ ಹೋಗ್ತಾನೆ ಇಲ್ಲವ? ಬಿಟ್ಬಿಟ್ರೆ ಇವಳಂತುವೆ ಐ ನಂಗೆ ನಿಗ್ರಸಾಕ್ಬಿಡ್ತಾಳೆ. ಅದಕ್ಕೆ ಮಾತ್ರೆ ಕುಡಿತಿತ್ತು, ಆಸ್ಪತ್ರೆ ಕೊಟ್ಟಿದ್ರಂತೆ ಅಚ್ಚುಕಟ್ಟಾಗಿ. ಅದೆಂತವ ಮಾತ್ರೆ ಕುಡೀರಿ ಚೆನ್ನಾಗಿ, ಪಾಪು ಗೀಪು ಎಲ್ಲವ ಬಲೀಲಿ ಅಂತವ. ಅದಕ್ಕೆ ಕುಡಿದ್ಬಿಟ್ಟು ಏನು ಕೆಲಸ ಮಾಡುವಂತ ಅನ್ನಕ್ಕಾಗದ, ಮನೆಗೆ ಹೋಗುವಂತ ಅಂದೀವಿ. ಹ್ಞೂ, ಸೊಸೆ ಆದ್ರೇನು ಹೆಣ್ಮಕ್ಳಾದ್ರೇನು ನಮ್ಮ ಮನೆಯವ್ರಂಗೆ ಅಲ್ವಾ? ನೀವೇ ಹೇಳಿ, ನಮ್ಮ ಮನೆಯವ್ರಿಗೊಂದು ಕಂಡವ್ರ ಮನೆಯವ್ರಿಗೊಂದು ಅಂತ ನಾವು ಮಾಡೋಕ್ಕಾಗತ್ತ? ಅದಕ್ಕೆ ಭೇದ ಭಾವ ಮಾಡಬೇಡ್ದು ಹೆಣ್ಣೈಕ್ಳು ಕೈಲಿ. ಅವ್ರ ಅಪ್ಪನ ಮನೆ ಬಿಟ್ಬಿಟ್ಟು ನಮ್ಮ ಮಟ್ಟಿಗೆ ಬಂದಿರ್ತಾರೆ. ಆಮೇಲೆ ಅವ್ರ ಮನೆಯೆಲ್ಲ ಬಿಟ್ಬಿಟ್ಟು ನಮ್ಮ ಮನೆ ಜೀತ ಮಾಡಕ್ಕೆ ಬಂದಿರ್ತಾರೆ. ನಾವು ಹೆಂಗೆ ನೋಡ್ಕೋಬೇಕು? ಏನೋ ಅವ್ರಿಗೆ ಹಣೆ ಬರ ಬಂದಿದ್ದದ, ಬಂದ್ಬಿಟ್ಟು ನಮ್ಮ ಮನೆ ಜೀತ ಮಾಡೋಕ್ಕೆ? ನಾವು ಹಂಗೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೇ ಅವ್ರು ಬಂದಿದ್ದಕ್ಕಾಗಿ. ಅದಕ್ಕೆ ನಾನು ಹಿಂಗೆ ಉಗ್ದಿ ಉಗ್ದಿ ಮಡ್ಗೀನಿ ಅವಳಿಗೆ. ಈಗ ಹೊಸಿ ಪರವಾಗಿಲ್ಲ. ಅದು ಏನಾರುವೆ ಕಬ್ಬನ ಕಾದಿರವತ್ತಲೇ ತಟ್ಟುಡ್ಬೇಕು. ಹಂಗೆ ಈಗ ಹೊಸಿಯ ಸಮಾಧಾನ ಆಗವಳೆ. ಈಗಲೇ ಹುಗ್ದಿ ಹುಗ್ದಿ ಹೊಸಿ ಅದಕ್ಕೆ ತಂದ್ಬಿಡದ ಅಂತ. ಇನ್ನೇನು ಮಾಡೋಕ್ಕಾಗದು? ಇವಳಂತೂ ಹುಟ್ಟಾಟ ಮಾರಿಕಂತ ತಗೊಳ್ಳಿ. ಅವ್ವ, ಅದು ಏನು ಮಾತಾಡ್ತಾ ಇದ್ದಿ? ಹೆಣ್ಣು ಸೀತಾ ಬರ್ತದಲ್ಲ, ತಕೋ ಕೊಟ್ಬಿಡು. ಆಮೇಲೆ ಅರ್ಚಾಡ್ಬೇಡ, ಮನ್ಗಿರ್ಲಿ. ಆಮೇಲೆ ಎದ್ದಾಗ ಬರ್ತದಲ್ಲ ಕೊಡು. ಏನಾರು ಬೇಕಾದ್ರೆ ನಾನು ಕರಿ, ಟೀಗಿ ಬೇಕಾದ್ರೆ ಕಾರ್ಕಿಪಿ ಬೇಕಾದ್ರೆ ನಾನು ಕರಿ, ನಾನು ಎಲ್ಲಿರ್ತೀನಿ. ಹ್ಞೂ, ಸರಿ ಕಂತ ತಕೋ. ಐಕ್ಳು ಐಕ್ಳು ಹೆಂಗಿದಾವು ಮಾಲ? ಏ, ಚೆನ್ನಾಗವೆ. ಏನು ನಿನ್ನ ಮಕ್ಕಳು ಇದು ಮಾಡಕ್ ಕೊಟ್ಟವ? ಏನು ಹಠ ಹುಟ್ಟಾಟ ಮಾಡ್ತವೆ, ಏನು ಅರ್ಚಾಡ್ತವೆ ಕಿರ್ಚಾಡ್ತವೆ. ಐಕಿಲ್ಲ ಅವ್ರ ಜೊತೆಗೆ ಆಡಕ್ಕೆ. ನಮ್ಗೆ ಐಕಿಲ್ಲಕ್ಕಂತ ತಕೋ, ಸಾಕಾಗೋದು. ಎಷ್ಟು ಜಲ್ದಿ ಉದ್ದ ಆದವು, ಎಷ್ಟು ಜಲ್ದಿ ದೊಡ್ಡವಾದವು ಅನ್ನಂಗೆ ಆಗ್ಬಿಟ್ಟದೆ ನನಗಂತೀವಿ. ಭಾರಿ ತುಂಟೈಕ್ಳು ಕಣವ. ಏ, ಭಾರಿ ಅಂದ್ರೆ ಭಾರಿ ತುಂಟೈಕ್ಳು ಕಂತ ತಕೋ ಅವು. ತುಂಟೈಕ್ಲ ತುಂಟೈಕ್ಲ ಅಂದಂಗೆ ಆಯ್ತಾ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.